ಕೊಡಲು ಆಗಮಿಸಿರುವ ಆದರಣೀಯ ಅತಿಥಿಗಳಿಗೆ ಹಾಗೂ ಸಭಿಕರಿಗೆ ಆತ್ಮೀಯವಾದ ಸುಸ್ವಾಗತ. ಬಯಲಿರಲಿ, ಹಿಮಭರಿತ ಮಾರ್ಗವಿರಲಿ, ಹಗಲಿರಲಿ, ಇರುಳಿರಲಿ, ಮುಂದೆ.
ಕೊಡಗು ಘಟಕದ 4ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ನಮ್ಮ ಮುಖ್ಯ ಕೇಂದ್ರ ಬಿಂದುವಾಗಿರುವಂತಹ ಎನರ್ಜಿಕಲ್ ಪ್ರೆಸಿಡೆಂಟ್ ಆದಂತಹ ಶ್ರೀ ಕೊಟ್ಟುಕತ್ತಿರ ಸೋಮಣ್ಣನವರಿಗೆ ನಾವು ನನ್ನ ಸಂಘದ ಪರವಾಗಿಯೂ ಹಾಗೂ ವೈಯಕ್ತಿಕವಾಗಿಯೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಸೈನಿಕರ ಸಂಘ ಕೊಡಗು ಘಟಕ. ಈ ಸಂಘದಲ್ಲಿ ಈ ಕಳೆದ ವರ್ಷ ಮೃತರಾದ ಸದಸ್ಯರ ಹೆಸರುಗಳು ಈ ಕೆಳಗಿನಂತಿವೆ: PS Devaiah, BS Ganapathi, KM Belliappa ಹಾಗೂ ಸೇನೆಯ ಮೃತರಾದ ಹಾಲಿ ಸೈನಿಕರು ಮತ್ತು ಎಲ್ಲ ಮಾಜಿ ಸೈನಿಕರುಗಳಿಗೆ ಸಂತಾಪ ಸೂಚನೆ. ನಾವೆಲ್ಲರೂ ಒಂದು ನಿಮಿಷ ಎದ್ದು ನಿಂತು ಅವರ ಸಂತಾಪ ಸೂಚಿಸುವ.
ಇದೆ. ಅದರಲ್ಲೂ ತಮ್ಮ ದೇಶಕ್ಕಾಗಿ ತಮ್ಮ ತಮ್ಮ ಉತ್ತಮ ತ್ಯಾಗವನ್ನು ಮಾಡಿ ಭಾರತದ ಪ್ರಸಿದ್ಧ ಶೌರ್ಯ ಪ್ರಶಸ್ತಿಗಳು ವಿಜೇತರಾಗಿರುವಂತಹ ಅಧಿಕಾರಿಗಳು ಹಾಗೂ ಸೈನಿಕರು ಆಗಮಿಸಿದ್ದಾರೆ. ಅದರಲ್ಲಿ ಮೊದಲಿಗೆ ಮಹಾವೀರ್ ಚಕ್ರ ವಿಜೇತ, ಕೊಡಗಿನಲ್ಲಿ ಮಹಾವೀರ್ ಚಕ್ರ ಅಂತ ಹೇಳೋದು ಶೌರ್ಯ ಪ್ರಶಸ್ತಿ ಕೇವಲ ಇಬ್ಬರಿಗೆ ಲಭಿಸಿರುವುದು ಅಂತ ಅನಿಸ್ತದೆ. ಅದರಲ್ಲಿ ಒಬ್ಬರು ಕರ್ನಲ್ ಪುಟ್ಟಿಚಂಡ ಗಣಪತಿ ಮಹಾವೀರ್ ಚಕ್ರ ಪುರಸ್ಕೃತರು, ಮತ್ತೊಬ್ಬರು ದಿವಂಗತ ಅಜ್ಜಮಾಡ ದೇವಯ್ಯ ಅಂತೇಳಿ. ಈಗ ನಮ್ಮ ಮುಂದೆ ಶ್ರೀ ಕರ್ನಲ್ ಪುಟ್ಟಿಚಂಡ ಗಣಪತಿಯವರು ಮಹಾವೀರ್ ಚಕ್ರ ಪುರಸ್ಕೃತರು ಆಗಮಿಸುತ್ತಿದ್ದಾರೆ. ಪದಕಗಳಲ್ಲಿ ಎರಡನೆಯದಾದಂತಹ ಮಹಾವೀರ್ ಚಕ್ರವನ್ನು ಪುರಸ್ಕೃತರಾಗಿರುವ ಕರ್ನಲ್ ಶ್ರೀ ಪುಟ್ಟಚಂಡ ಗಣಪತಿಯವರು ನಮ್ಮ ಈ ಸಮಾರಂಭಕ್ಕೆ ಬಂದು ಖುದ್ದಾಗಿ ಸನ್ಮಾನ ಸ್ವೀಕರಿಸಿದರು.
ಚಪ್ಪಾಳೆ ಜೋರಾಗಿ ಬರಲಿ. ಶ್ರೀ ಮೇಜರ್ ಕುಪ್ಪಂಡ ಸಿ ನಂಜಪ್ಪ. ಸೇನಾ ಮೆಡಲ್ ಪುರಸ್ಕೃತರು. ಇದ್ದೇನೆ. ಮುಳ್ಳೇರ ಸಿ ರೋಷನ್, ಸೇನಾ ಮೆಡಲ್ ಪುರಸ್ಕೃತರು. ಮತ್ತು ಅದೇ ರೀತಿ ಇದೊಂದು ವಿಶೇಷ ಏನು ಅಂದ್ರೆ, ಭಾರತ ಸೇನೆಯ ಶೌರ್ಯ ಪ್ರಶಸ್ತಿ ವಿಜೇತರಾದಂತಹ ನಾಲ್ಕು ಅಧಿಕಾರಿಗಳು ಹಾಗೂ ಮೂರು ಸೇನಾನಿಗಳು ನಮ್ಮ ಮುಂದೆ ಕೂತಿದ್ದಾರೆ. ಇದೊಂದು ಅವಿಸ್ಮರಣೀಯ ಸಂದರ್ಭ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಮ ಹೆಸರು ಕೇಳಿದಾಗ ನನಗೆ ಜನರಲ್ ಸೋಮಣ್ಣ ಅವರು ನೆನಪಾಗತ್ತೆ. ನಾನು ಕ್ಯಾಪ್ಟನ್ ಆಗಿ ಲೇಯಲ್ಲಿ ಪೋಸ್ಟ್ ಆದಾಗ he was like a real soldier, great officer. ಅವರು ಓಪನ್ ಜೀಪ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಒಬ್ಬ ಟೈಗರ್ ಹೋಗ್ತಾ ಇದ್ದಾರೆ ಅಂತ ಹೇಳುವ ಒಂದು ಅನುಭವ ಆಗ್ತಾ ಇತ್ತು. ಅವರು ತ್ರೀ ಜೀಪ್ ಕಮಾಂಡರ್ ಆಗಿದ್ದರು. ಅವರ ವ್ಯಕ್ತಿತ್ವ ಅದ್ಭುತ.
ನಾನು ನಿನ್ನೆ ಇವರನ್ನು ಭೇಟಿಯಾದಾಗ ಇವರ ಎಂಥೂಸಿಯಾಸಮ್, ಇವರ ಡೈನಮಿಸಮ್ ನೋಡ್ಬಿಟ್ಟು ಬಹಳ ಆನಂದ ಪಟ್ಟೆ. ವಯಸ್ಸು 78 ಇರ್ಬೋದು, ಆದರೆ ಅವರು ನಮ್ಮ ಸೈನಿಕರ ಕಲ್ಯಾಣಕ್ಕೆ ಏನು ಮಾಡಬೇಕು ಅದಕ್ಕಿಂತ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು.
ಇಂಥ ಒಂದು ಚಾನ್ಸ್ ನಮಗೆಲ್ಲರೂ ಕೊಟ್ಟಿದ್ದಾರೆ. ಆದರೆ ಒಂದು ಎರಡು ಮೂರು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮವರು ಮಾಜಿ ಸೈನಿಕರು ಜಾಸ್ತಿ ಕೊಡಗಿನಲ್ಲಿ ಏನಾದರೂ ಪ್ರಾಪರ್ಟಿ ಇದ್ದರೆ ಮಾತ್ರ ಕೊಡಗಿಗೆ ಬರೋದು, ಇಲ್ಲದಿದ್ದರೆ ಬ್ಯಾಂಗ್ಳೂರು, ಮೈಸೂರು ಆ ಕಡೆ ನೋಡ್ತಾರೆ. ನಾನು ದಯವಿಟ್ಟು ನಿಮ್ಮ ದ್ವಾರ ಹೇಳೋದು, ಎಲ್ರಿಗೂ ಕೊಡಗಿನಲ್ಲಿ ಬಂದು ಸೆಟ್ಲ್ ಆಗಲಿಕ್ಕೆ ಹೇಳಿ. ಬೈ ಚಾನ್ಸ್ ನಿಮ್ಮ ರಿಲೇಟಿವ್ಸ್ ಎಲ್ಲ ಬ್ಯಾಂಗ್ಳೂರು, ಮೈಸೂರಲ್ಲಿ ಇದ್ದರೆ ಅವರಿಗೆ ಮೊದಲು ಹೇಳಬೇಕು, ಅವರ ವೋಟರ್ ಐಡೆಂಟಿಟಿ ಕಾರ್ಡ್ ಕೊಡಗಿನಲ್ಲಿ ಇದ್ದೇ ಇರಬೇಕು. ಅವರಿಗೆ 3-4 ಏಕರ್ ಆದರೂ ಕೊಡಗಿನಲ್ಲಿ ಇದ್ದೇ ಇರಬೇಕು. ಇನ್ನು ಮುಂದೆ ಕೊಡಗಿನಲ್ಲಿ ನಿಮಗೆ ಲ್ಯಾಂಡ್ ಇದ್ದರೆ ಮಾತ್ರ ಕೊಡಗು ಉಳಿಯೋದು. ಹಾಗೆ ನಾವು ರಿಟೈರ್ ಆದಮೇಲೆ ಬರುವಾಗ ನಾವು ಪ್ರತಿ ಸಲ ಹೇಳ್ತೇವೆ, ಗೌರ್ಮೆಂಟ್ ನಮಗೆ ಇದು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ. ನಾವು ಹೇಳ್ತಾ ಇದ್ರೆ ಪ್ರಯೋಜನ ಇಲ್ಲ. ಹೀಗೆ ನಾವು ಪ್ರತಿ ಸಲ AGM ಮಾಡ್ತೇವೆ, ಆ ಥರ ಮಾಡ್ತೇವೆ, ಏನು ಮಾಡಿದರೂ ಅದಕ್ಕೆ ಪ್ರತಿಫಲ ಸಿಗಬೇಕು. ಪ್ರತಿಫಲ ಯಾಕೆ ಸಿಗ್ತಾ ಇಲ್ಲ? ಮೊಟ್ಟ ಮೊದಲು ಮಾಜಿ ಸೈನಿಕರು ಒಂದಾಗಿ ವೋಟ್ ಮಾಡಲಿಕ್ಕೆ ಕಲಿಬೇಕು. ಯಾವುದಾದ್ರೂ ಒಂದು ಪಾರ್ಟಿ ಅಥವಾ ಒಂದು ಸಂಘ ನಿಮ್ಮ ಜೊತೆಯಲ್ಲಿ ಇದ್ದರೆ ಮಾತ್ರ ನಿಮ್ಮ ಮಾತು ಕೇಳ್ತಾರೆ. ಇಲ್ದಿದ್ರೆ ಅವರು ಪೈಸಾರಿಗೆ ಹೋಗಿ ಇಲ್ಲಿ 50 ಜನ ಇದ್ದಾರೆ, ನಿಮ್ಮ ಹತ್ರ ಬರೋದಿಲ್ಲ ಸರ್, ನಿಮ್ಮ ಹತ್ರ ವೋಟ್ ಕೇಳಿದರೆ ಎರಡೇ ಸಿಕ್ಕೋದು. ಪೂರಾ ಮಾಜಿ ಸೈನಿಕರು ಒಂದಾಗಿ ವೋಟ್ ನಾವು ಹಾಕ್ತೇವೆ ಅಂತ ಹೇಳಿದರೆ ಆಟೋಮೆಟಿಕಲಿ ವೋಟ್ ಬರ್ತದೆ.
ಎಲ್ಲರಿಗೂ ಅವರ ವಿಷಯ ಹೇಳಿದ್ದಾರೆ, ಕೊಡಗಿನಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಸೊ ನಾನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ನಾನು ಏನು ಹೇಳ ಬಯಸುತ್ತಿದ್ದೇನೆಂದರೆ, ಬಹಳ ವರ್ಷಗಳ ಹಿಂದೆ ನನಗೆ ಈ ಶೌರ್ಯ ಚಕ್ರ ಪ್ರಶಸ್ತಿ ಬಂದಿತ್ತು. ಈ ಸಂದರ್ಭದಲ್ಲಿ ಅನೇಕ ವೇದಿಕೆಯಲ್ಲಿ ನಮಗೆ ಸನ್ಮಾನ ಮಾಡಿದ್ರು. ಆದರೆ ಈ ಥರ ಸನ್ಮಾನ ನನ್ನ ಹುಟ್ಟು ಭೂಮಿ ಕೊಡಗು, ಕೊಡಗಿನ ಜನರ ಮುಂದೆ ಮಾಡಿದ್ದು ಇದು ಪ್ರಥಮ ಸಲ.
ಈ ದಿನ ನನಗೆ ಬಹಳ ವಿಶೇಷವಾದ ದಿನ. ಈ ಕೆಲವು ಫಲಗಳು ನಿಮ್ಮ ಜೊತೆಗೆ ನಾನು ಇಲ್ಲಿ ನಿಮ್ಮ ಹಾನರ್ ಸೆರೆಮನಿಯಲ್ಲಿ ಮಾಡಿದ್ದಕ್ಕೆ ನಾನು ಬಹಳ ಕೃತಜ್ಞತೆ ಆಗಿರುತ್ತೇನೆ. ಹಾಗೂ ಒಂದು ಚಿಕ್ಕ ವಿಷಯ ನಮ್ಮ ಜನರಲ್ ನಂಜಪ್ಪನವರು ಹೇಳಿದರು, ಅದೇ ವಿಷಯ ನಾನು ನಿಮ್ಗೆ ಹೇಳ ಬಯಸುವುದಂದ್ರೆ, ಬಹಳ ವರ್ಷಗಳಿಂದ ಕೊಡಗಿನ ಜನರು ಈ ನಮ್ಮ ಡಿಫೆನ್ಸ್ ಫೋರ್ಸಸ್ ಅಲ್ಲಿ ಬಹಳ ಸಂಖ್ಯೆಯಲ್ಲಿದ್ದರು. ಆದರೆ ಈಗ ಹಾಗಲ್ಲ, ಇದೊಂದು ಆರೋಗ್ಯವಾದ ಸಂಕೇತವಲ್ಲ. ಸೊ ನಮ್ಗೆ ಏನ್ ಮಾಡ್ಬೇಕಂದ್ರೆ, ಇದರದ್ದು ಜವಾಬ್ದಾರಿ ಅಥವಾ ಈ ಒಂದು ಸಿಚುವೇಶನ್ ಯಾಕೆ ಬಂದಿದೆ ಅಂದ್ರೆ ಅದು ನಾವೇ ಕಾರಣ, ನಮ್ಮ ಮಕ್ಕಳಲ್ಲ. ಯಾಕಂದ್ರೆ ನಾವು ತಂದೆ ತಾಯಿ ಆಗಿಯೂ ನಾವು ನಮ್ಮ ಮಕ್ಕಳನ್ನು ಮುಂಚೆ ಬ್ಯಾಂಗ್ಳೂರ್, ಮೈಸೂರಲ್ಲಿ, ಇವಾಗ ಅಮೆರಿಕಾಗೆ ನೋಡ್ತಾ ಇದ್ದಾರೆ. ಸತ್ಯ ಹೇಳ್ಬೇಕಂದ್ರೆ ಇವಾಗ ನಮ್ಮ ಇಲ್ಲಿ ಕಾರ್ಯದರ್ಶಿ ಆಗಿರುವ ಲವ ಅವ್ರದ್ದು ಒಂದು ಚಿಕ್ಕ ಅಕಾಡೆಮಿ ಅಥವಾ ಟ್ರೈನಿಂಗ್ ಸೆಂಟರ್ ಓಪನ್ ಮಾಡಿದ್ದಾರೆ. ನಾನು ಮೊನ್ನೆ ಕೆಲವು ಸಲ ಹೋಗಿದ್ದೀನಿ ಅಲ್ಲಿಗೆ. ನಾವು ಈ ತರ ಮಾಡಬೇಕು. ನಮ್ಮ ಮಕ್ಕಳಿಗೆ ಕೆಲವರಿಗೆ ನಾವು ಮಾತಾಡುವಾಗ ಅವ್ರಿಗೆ ಆರ್ಮಿ ಹೇಗೆ ಸೇರೋದು ಅಂತಾನೆ ಗೊತ್ತಿಲ್ಲ. ಆನೆಸ್ಟ್ಲಿ ಯಾವ ಎಂಟ್ರಿ ಇದೆ, ಬೇಕಾದಷ್ಟು ಎಂಟ್ರಿ ಇದೆ. ಶಾರ್ಟ್ ಸರ್ವಿಸ್ ಕಮಿಷನ್ ಇದೆ, ಪರ್ಮನೆಂಟ್ ಕಮಿಷನ್, NDA entry ಇದೆ, ಡೈರೆಕ್ಟ್ ಎಂಟ್ರಿ ಇದೆ, ಹಲವಾರು ಎಂಟ್ರಿಗಳಿದೆ. ಆದ್ರೆ ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ. ಬಹುಶಃ ಬೆಂಗಳೂರು, ಮೈಸೂರಲ್ಲಿ ಇರೋರಿಗೆ ಸ್ವಲ್ಪ ಗೊತ್ತಿರಬೇಕು, ಯಾಕಂದ್ರೆ ಅಲ್ಲಿ ಟ್ರೈನಿಂಗ್ ಅಕಾಡೆಮಿ ಕೆಲವು ಓಪನ್ ಆಗಿದೆ. ಆದ್ರೆ ಇಲ್ಲಿ ಆ ತರದ್ದು ಯಾವುದು ನಾನು ಕಂಡು ಬರಲಿಲ್ಲ. ಲವ ಅವ್ರದ್ದು ಅಕಾಡೆಮಿಗೆ ಫಸ್ಟ್ ಟೈಮ್ ಹೋದಾಗ ನಾನು ನೋಡ್ತೀನಿ, ಡೈಲಿ ಆಲ್ಮೋಸ್ಟ್ ನಾವು ಸೇಮ್ ರೂಟಲ್ಲೇ ಹೋಗೋರು. ಬಹಳಷ್ಟು ಮಂದಿ ಅಗ್ನಿವೀರ್ ಸ್ಕೀಮಲ್ಲಿ ಸೇರಿಸಿದ್ದಾರೆ ಇವರು.
ಇರುವ ಗಣ್ಯರು ನಮ್ಮ ಸಂಘದ ಪೊನ್ನಪ್ಪ ಪುಟ್ಟಣ್ಣ, ಸಂಘಟನಾ ಕಾರ್ಯದರ್ಶಿ. ಈಗಾಗಲೇ ಅಧ್ಯಕ್ಷರು ಕೆಲವೊಂದು ನಮ್ಮ ವಿಚಾರಗಳನ್ನು ಮುಂದೆ ಇಟ್ಟಿದ್ದಾರೆ. ನಾನು ಸಂಘಟನಾ ಕಾರ್ಯದರ್ಶಿಯಾಗಿ ನಮ್ಮ ಸಂಘಕ್ಕೆ ಏನೇನು ಕೆಲವು ವಿಷಯಗಳ ಬಗ್ಗೆ ನಿಮ್ಮ ಜೊತೆಲಿ ಮಾತಾಡ್ತೇನೆ. ಮೊದಲನೇದಾಗಿ ಸಂಘದ ಒಗ್ಗಟ್ಟು. ಒಗ್ಗಟ್ಟು ಅಂತ ಹೇಳಿದ್ರೆ ನಾವು ಯಾವುದೇ ವಿಚಾರಗಳಲ್ಲಿ ನೀವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಆದಷ್ಟು ಬೇಗ ನಮ್ಮ ಬಂದು ನಮ್ಮ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಬೇಕು. ಉದಾಹರಣೆಗೆ ಕಳೆದ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಯಾರು ಬರಲಿಲ್ಲ. ತುಂಬ ಮನಸ್ಸಿಗೆ ಬೇಜಾರಾಗ್ತದೆ. ಯಾಕೆಂತಂದ್ರೆ ನಾವು ತುಂಬ ಕಷ್ಟಪಟ್ಟು ಎಲ್ಲ ಮಾಜಿ ಸೈನಿಕರು ಸೇರಿ ಒಂದು ಫ್ಯಾಮಿಲಿಯಾಗಿ ಇರೋಣ ಅಂತ ಒಂದು ಯೋಚನೆ ಮಾಡ್ತೇವೆ. ಆದರೆ ಕೆಲವರು ಅದಕ್ಕೆ ಇಂಟ್ರೆಸ್ಟ್ ಕೊಡೋದಿಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಎಲ್ಲ ಮಾಜಿ ಸೈನಿಕರು ಅವರ ಫ್ಯಾಮಿಲಿ ಮಕ್ಕಳ ಜೊತೆ ಈ ಥರ ಕಾರ್ಯಕ್ರಮಗಳಿಗೆ ಬಂದು ಸಹಕರಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಸಹೋದರ ಪದಾಧಿಕಾರಿಗಳೇ, ನನ್ನ ವೇದಿಕೆಯ ಮುಂದಿರುವ ಸನ್ಮಾನಿತರು ಹಾಗೂ ಪುಟಾಣಿ ಮಕ್ಕಳೇ ಸನ್ಮಾನಿತರು, ಹಾಗೂ ನನ್ನ ನೆಚ್ಚಿನ ಸದಸ್ಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ಸದಸ್ಯರುಗಳ ನಮಸ್ಕಾರಗಳು. ನಾನು ಅಧ್ಯಕ್ಷರ ಭಾಷಣದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಸಂಘ 2020 ಸೆಪ್ಟೆಂಬರ್ 23ರಂದು ನೋಂದಣಿಯಾಯಿತು. 15 ನವೆಂಬರ್ 2020ರಲ್ಲಿ ಅಧಿಕೃತವಾಗಿ ಇದೇ ವಿರಾಜಪೇಟೆಯ ಕೊಡಗು ಸಮಾಜದಲ್ಲಿ ಉದ್ಘಾಟನೆಗೊಂಡಿತು. ನಂತರ ಈ 5 ವರ್ಷಗಳಲ್ಲಿ ಒಂದು ವರ್ಷ ನಾವು ಹಂಗಾಮಿಯಾಗಿ ಕಾರ್ಯನಿರ್ವಹಿಸಿದ್ವಿ. ನಂತರ 4 ವರ್ಷ ಚುನಾಯಿತರಾಗಿ ಕಾರ್ಯನಿರ್ವಹಿಸಿದ್ವಿ. ಈ ಕಾರ್ಯನಿರ್ವಹಿಸುವಿಕೆಯಲ್ಲಿ ಕೆಲವೊಂದು ಕೆಲಸಗಳನ್ನು ನಾವು ಮಾಡಿದ್ದನ್ನು ಹೇಳಿಕೊಂಡ್ರೆ ಮೆಚ್ಚಿಕೊಳ್ಳುವುದು ಅಂತ ಅಲ್ಲ. ನಾವು ನಮ್ಮ ಒಂದು ಕೆಲಸವನ್ನು ಯಾವುದೇ ಒಂದು ನಮ್ಮ ಸೈನಿಕ ಅಥವಾ ಮಾಜಿ ಸೈನಿಕರಿಗೆ ಏನೇ ತೊಂದರೆ ಬಂದಾಗ ಕೂಡಲೇ ನಾವು ಸ್ಪಂದಿಸಿ ಅದಕ್ಕೆ ಬೇಕಾದ ಕ್ರಮಗಳನ್ನು, ಅದು DC ಅವರನ್ನು ಕಾಣುವುದಾಗ್ಬೋದು, SP ಅನ್ನು ಕಾಣುವುದಾಗ್ಬೋದು, ಜನಪ್ರತಿನಿಧಿಗಳನ್ನು ಕಾಣುವುದಾಗ್ಬೋದು, ಚೀಫ್ ಮಿನಿಸ್ಟರ್ನ್ನು ಕಂಡಿದ್ದೇವೆ, ಉಸ್ತುವಾರಿ ಮಂತ್ರಿಗಳನ್ನು ಕಂಡಿದ್ದೇವೆ, ನಮ್ಮ ಪ್ರಯತ್ನವನ್ನು ಮಾಡಿದ್ದೇವೆ. ಸಫಲತೆ ಸಿಗೋದು ಬೇರೆ ವಿಷಯ, ಬಟ್ ನಮ್ಮ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದೇ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. 2025, 26, 27, 28, 28ರ ಸಾಲು 3 ವರ್ಷಕ್ಕೆ ಅಧ್ಯಕ್ಷರಾಗಿ ನಮ್ಮ ಉಪಾಧ್ಯಕ್ಷರು, ಯುವಕರು, ಸಮರ್ಥರು ಆದ ಸುಧೀರ್ ಅವರು ಸರ್ವಾನುಮತದಿಂದ ಚುನಾಯಿತರಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಈಗಿನ ಫೈರ್ ಬ್ರ್ಯಾಂಡ್ ಸಂಘಟನಾ ಕಾರ್ಯದರ್ಶಿ ಪುಟ್ಟಣ್ಣ ಲವ ಅವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ಈ ಮೊದಲು DSSA board, Sainik ಬೋರ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ದ, ಗಣತೀಕರಣದ ಗಣಕ ಯಂತ್ರದ ಸ್ವಲ್ಪ ಮಾಹಿತಿ ಇರುವ, ಕೆಲಸ ಮಾಡಲು ಹುಮ್ಮಸ್ಸಿರುವ, ಸ್ವಲ್ಪ ತಿಳುವಳಿಕೆ ಇರುವ ವಿಜಯ್ ಕುಮಾರ್ ಅವರನ್ನ ಮಾಡಿದ್ದಾರೆ. ಜಂಟಿ ಕಾರ್ಯದರ್ಶಿಯಾಗಿ ಅರುಣ್ ಅವರೇ ಇರ್ತಾರೆ. ಸಂಘಟನಾ ಕಾರ್ಯದರ್ಶಿಯಾಗಿ ಈಗ ಇನ್ನೊಬ್ಬ ಯುವ PS Vasu ಅವರನ್ನ ಮಾಡಿದ್ದೇವೆ. ಖಜಾಂಚಿಯಾಗಿ ಫೈಜ್ ಅವರು, ಇವರು ಮರಣನಿಧಿಯ ಮುಖ್ಯಸ್ಥರು ಆಗಿರ್ತಾರೆ. ಫೈಜ್ ಪ್ರಭಾಕರ್, ಜಿಲ್ಲಾ ಮಹಿಳಾ ಸಂಚಾಲಕಿ ಭವಾನಿ, ಮತ್ತೆ ಸಹ ಸಂಚಾಲಕರಾಗಿ ಮಡಿಕೇರಿ ತಮ್ಮಯ್ಯ ಮತ್ತು ಕಟ್ಟೆಮನೆ ಹನಿ, A Sumalatha, Ponnampet B A Prakash, C P Kishore, Kushalnagar Ranjit, ಮಹಿಳಾ ಸಂಚಾಲಕರಾಗಿ ಮುಲ್ಲೆರ ಹೊನ್ನಮ್ಮ ಚಂದನ, ಕುಶಾಲನಗರ ಅಶೋಕ್. ಇಲ್ಲಿ ಜಂಟಿ ಸಂಘಟನಾ ಕಾರ್ಯದರ್ಶಿ ಬಿ ಎ ಬೋಪಯ್ಯ ಇಬ್ಬರು. ಕರ್ನಾಟಕ ಮಾಜಿ ಸೈನಿಕರ ಸಂಘ ಚಿರಾಯುವಾಗುವಂತೆ ಮಾಡಬೇಕು. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!